ヒンデレヒンデレヒンデレかいな。 ಧಾರವಾಡ ಪೊಲೀಸ್ ಕಮಿಷನರೇಟ್ ಆಫೀಸಲ್ಲಿ ಹಳೆ ಹುಬ್ಬಳ್ಳಿ ಠಾಣೆ ವ್ಯಾಪ್ತಿಯಲ್ಲಿ ನಿನ್ನೆ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಯೋಧ್ಯೆ ನಗರದಲ್ಲಿ ಜರುಗಿದ ಘಟನೆಗೆ ಸಂಬಂಧಿಸಿದಂತೆ ಫಿರ್ಯಾದಿ ಅಶೋಕ್ ನಾರಾಯಣಪುರ ಆಟ ದೂರಿನ ಮೇರೆಣೆಗೆ ನಾವು ತನಿಖೆ ಕೈಗೊಂಡು ಈವರೆಗೆ ಒಟ್ಟು ಏಳು ಜನರು ಆರೋಪಿತರನ್ನು ವಿಚಾರಣೆಗೊಳಪಡಿಸಿ ಅರೆಸ್ಟ್ ಮಾಡಿದ್ದಿರುತ್ತದೆ ಇದರಲ್ಲಿ ಒಬ್ಬ ಕಾನೂನಿನ ಜೊತೆಗೆ ಸಂಘರ್ಷದ ಬಾಲಕ ಕೂಡ ಬಿಡ್ತಾನೆ ಇದರಲ್ಲಿ ನಾವು ಈ ಕೃತ್ಯದಲ್ಲಿ ಹರಿತವಾದ ಆಯುಡುಗಳನ್ನು ಕೂಡ ಉಪಯೋಗ ಮಾಡೋದರಿಂದ ಆರ್ಮ್ಸ್ ಆ್ಯಕ್ಟ್ ಕೂಡ ಅಳವಡಿಸಿಕೊಂಡಿದ್ದೇವೆ ಇದರಲ್ಲಿ ಮೊದಲನೆಯ ರೋಹಿತ್ ಶಂಕರ್ ಹಂಚಿನಮಣಿ ಮತ್ತು ಕುಶಾಲ್ ಬಚ್ಚನ್ನೌಡ್ ಮತ್ತು ವಿಶಾಲ್ ದೇವರಾಜ್ ಬೆಲಾನ್ ಮತ್ತು ಶ್ರೀನಾಥ್ ದೊಂದಿ ವಿಶಾಲ್ ಗೋಳಪ್ಪ ಧೋನಿ ಅಜಯ್ ಹಂಚಿನ್ಮಣಿ ಪೃಥ್ವಿರಾಜ್ ಸೌದಿ ಚಿಕ್ಕಲ್ಗಾರ್ ತಾಂಡದಿಂದ ಇವರು ಚಿಕ್ಕಲ್ಗಾರ್ ತಾಂಡಕ್ಕೆ ಒಳಪಡ್ತವರು ಇವು ಎಷ್ಟು ಜನರನ್ನು ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದೀವಿ ಇದಕ್ಕೆ ಕಾರಣ ಹಳೆಯ ವೈಷಮ್ಯ ಈ ಆರೋಪಿತರು ಮತ್ತು ಕಿರಿಯಾದಿಯ ವ್ಯಕ್ತಿ ಮೇನಿಲ್ಲ ಮಾರುತಿ ನಾರಾಯಣಪುರ ನಡುವೆ ಹಳೆಯ ವೈಷಮ್ಯ ಸುಮಾರು ಒಂದು ವರ್ಷದಿಂದ ಸಿದ್ದಾರ್ಥ ಸ್ಕೂಲಲ್ಲಿ ನಡೆದಂಥ ಗ್ಯಾದರಿಂಗ್ ವಿಷಯದಲ್ಲಿ ಗುರುಗುಡ್ಸನ್ನು ನೋಡಿದೆ ಅಂತೇಳಿ ಅದು ಹಳೆಯ ವೈಷಮ್ಯ ಮುಂದುವರೆದಿಂದ ನಿನ್ನೆ ಈ ರೀತಿ ಇಷ್ಟು ಜನ ಸೇರಿ ನಿಮಗೆ ಅಟ್ಯಾಕ್ ಮಾಡಬೇಕಾಗುತ್ತದೆ ಇದರಲ್ಲಿ ಒಟ್ಟು ನಾವು ಏಳು ಜನ ಆರೋಪಿಯನ್ನು ವಶಪಡಿಸಿ ಅರೆಸ್ಟ್ ಮಾಡಿದ್ದೇವೆ ನ್ಯಾಯಾಲಯಕ್ಕೆ ವರ್ಷಿಸ್ತೇವೆ ಇನ್ನು ಹೆಚ್ಚಿನ ತನಿಖೆಗೆ ಸಂಬಂಧಪಟ್ಟಂತೆ ಮುಂದುವರೆದಿದೆ ಇನ್ನೂ ಏನಾದರೂ ಇದರಲ್ಲಿ ಆರೋಪಿತರು ಬಗ್ಗೆ ಮಾಹಿತಿ ಕಲಾಕಿ ತನಿಖೆಯನ್ನು ಮುಂದುವರೆಸಿದ್ದೇವೆ ನಾವು ಮುಖ್ಯವಾಗಿ ಈ ಈ ರೀತಿ ಸಾರ್ವಜನಿಕ ಸ್ಥಳಗಳಲ್ಲಿ ಗಲಾಟೆ ಮಾಡುವವರು ಈ ರೈತರು ಸೋಷಿಯಲ್ ಮೀಡಿಯಾದಲ್ಲಿ ಬಂದರೂ ಅವರ ವಿರುದ್ಧ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಇದು ಅಲ್ಲದೆ ನಾವು ರೂಢಿಗಿತ ಅಪರಾಧಿಗಳನ್ನು ಗುರುತಿಸಿ ಎಕ್ಸ್ಟಾರ್ಮೆಂಟ್ ಅಂದರೆ ಗಡಿಪಾರ ಪ್ರಸ್ತಾವನೆ ಕೂಡ ತಯಾರಿಸಿದ್ದು ಈಗ ಅವನು ಕೂಡ ಜಾರಿಯಲ್ಲಿ ತರ್ತೀವಿ ಮತ್ತು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೋದಂದರೆ ತಮ್ಮ ಬೀಟಲ್ಲಿ ತಮ್ಮ ಏರಿಯಾದಲ್ಲಿ ಯಾವುದೇ ಒಂದು ರೀತಿ ಈ ಗ್ಯಾದ್ರಿಂಗ್ ಇರ್ಬೋದು ಚಲಾಯ್ತು ಯಾವುದೇ ಇದ್ರ ತಕ್ಷಣ ನಾವು ಒನ್ ಒನ್ ಟು ಕಾಲ್ ಮಾಡ್ಬೇಕಂತೇಳಿ ಅವರನ್ನು ಮನವಿ ಮಾಡ್ಕೋತೀನಿ ಅಥವಾ ಕಂಟ್ರೋಲ್ ರೂಮ್ ಕಾಲ್ ಮಾಡ್ಬೋದು ಒನ್ ಒನ್ ಟು ಕಾಲ್ ಮಾಡಿದ್ರೆ ತಕ್ಷಣ ಬಿಲೋ ಫೈವ್ ಏಟ್ಸ್ ಒಳಗಡೆ ಅಂದರೆ ನಾಲ್ಕು ನಿಮಿಷ ಒಳಗಡೆ ವಾಹನ ತಲುಪುತ್ತೆ ಅದ್ರ ಮೂಲಕ ಮುಖಾಂತರ ಅವ್ರಿಗೇನು ಬೇಕು ಸಿಗುತ್ತೆ ಮತ್ತು ಮುಂದುವರೆದು ನಮ್ಮ ಯೋಜನೆಗಳಾದ ಏರಿಯಾ ಫ್ಯಾಮಿಲೈಝೇಷನ್ ಇರ್ಬೋದು ಏರಿಯಾ ಡಾಮಿನೇಷನ್ ಇರ್ಬೋದು ಇದು ಕೂಡ ಮುಂದುವರ್ಸ್ತೇವೆ ಸೋಮವಾರ ಮಂಗಳವಾರ ಬುಧವಾರ ಗುರುವಾರ ನಾವು ಏರಿಯಾ ಫ್ಯಾಮಿಲೈಝೇಷನ್ ಅಂತ ಮಾಡ್ತೀವಿ ಪ್ರತಿಯೊಂದು ಠಾಣೆ ನಮಸ್ಸಲ್ಲಿ ಏರಿಯಾ ಡಾಮಿನೇಷನ್ ಕೂಡ ಶುಕ್ರವಾರ ಶನಿವಾರ ರವಿವಾರ ಕೂಡ ಮುಂದುವರಿಸ್ತೀವಿ ಮುಖ್ಯವಾಗಿ ಈ ಹಳೆ ಹುಬ್ಬಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಾವು ನಿರಂತರವಾಗಿ ಈ ಎರಡೂ ಯೋಜನೆಗಳ ಕಟ್ಟುನಿಟ್ಟಾಗಿ ಜಾರಿ ಪ್ರತಿ ನಿನ್ನೆ ಇನ್ನೊಂದು